ನೋಡ್ತಾ ಇದ್ದೀರಲ್ಲ ಆದಿಚುಂಚನಗಿರಿಯ ಕಲ್ಯಾಣಿ ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತೋರ ಸ್ವಲ್ಪ ಗಾರ್ಡನ್ ಥರ ಮೇಂಟೈನ್ ಮಾಡಿದ್ದಾರೆ. ಅಲ್ಲೆಲ್ಲ ಅಂಗಡಿಗಳು ಕೂಡ ಇದೆ. ಇಲ್ಲೆಲ್ಲ ಸ್ವಲ್ಪ ಹಸುಗಳನ್ನ ಚಿತ್ರೀಕರಣ ಮಾಡವ್ರೆ. ಬನ್ನಿ ಇವಾಗ ಆದಿಚುಂಚನಗಿರಿಗೆ ಹೋಗೋಣಂತೆ. ಅಲ್ಲಿ ಹೋದ್ಮೇಲೆ ಮತ್ತೊಂದು ಇನ್ನು ಮಿಕ್ಕಿದ್ದ ವಿವರಗಳನ್ನ ನೋಡೋಣಂತೆ. ಸ್ನೇಹಿತರೆ, ಅಂತೂ ಇಂತೂ ಕಲ್ಯಾಣಿನ ನೋಡಿಕೊಂಡ್ರೆ ನೋಡಿ, ಕಲ್ಯಾಣಿ ನೋಡೋದಕ್ಕೆ ಈ ಕಡೆಯಿಂದ ಇವಾಗ ಹಿಂದ್ಗಡೆ ಕಾಣಿಸೋದೆ ಸರ್ಕಲ್ಲು. ಈ ಸರ್ಕಲ್ಲಿಂದ ನಾವು ನೋಡಿದ್ರೆ ಅಲ್ಲಿಂದ ಮೇನ್ ಎಂಟ್ರೆನ್ಸು ಬಸ್ಸುಗಳೆಲ್ಲ ಬರೋದು. ಹಿಂಗಿಂದನೂ ಬರುತ್ತೆ ಮತ್ತು ಹಿಂಗಿಂದನೂ ಬರುತ್ತೆ. ಈ ಕಡೆಯಿಂದ ನಾವು ಎಲ್ಲೋಗ್ಬೇಕಂದ್ರೆ ನೋಡಿ ಎಷ್ಟು ದೊಡ್ಡದಾಗಿದೆ ರೋಡ್ ಮಾತ್ರ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಆದಿಚುಂಚನಗಿರಿಯ ದೇವಸ್ಥಾನ. ಏನು ಎತ್ತ ಅಂತ ಹೇಳ್ಬಿಟ್ಟು ಸಂಪೂರ್ಣ ಮಾಹಿತಿನ ಒಳಗಡೆ ಹೋಗಿ ನೋಡೋಣ ಅಂತೆ. ಒಳಗಡೆ ಏನಾದರೂ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಇಲ್ವಾ ನನಗಂತೂ ಗೊತ್ತಿಲ್ಲ. ಬನ್ನಿ ಇವಾಗ ಒಳಗಡೆ ಹೋಗಿ ನೋಡೋಣ ಅಂತೆ, ಬನ್ನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಮತ್ತೊಂದು ಪ್ಲೇಸಿಗೆ ಬಂದಿದ್ದೀನಿ. ಅದೇ ಯಾವುದಪ್ಪ ಅಂತ ಹೇಳಿದ್ರೆ ಸಾಕ್ಷಾತ್ ನಮ್ಮ ಆದಿ ಚುಂಚನಗಿರಿಯ ದೇವಸ್ಥಾನಕ್ಕೆ ಬಂದಿದ್ರಿ. ಇಲ್ಲಿರೋದು ಯಾರಪ್ಪ ಅಂತ ಹೇಳಿದ್ರೆ ಸಾಕ್ಷಾತ್ ಕಾಲಭೈರೇಶ್ವರ, ಅಂದರೆ ಶಿವನ ಎರಡನೇ ಅವತಾರ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಿ. ಈ ದೇವಸ್ಥಾನ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು, ತುಂಬ ಜನ ಬಂದು ವಿಸಿಟ್ ಮಾಡಿ ಹೊರಟೋಗಿರ್ತೀರ. ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಈ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಹೋಗೋಣ ಅಂತೆ. ಎಲ್ಲ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಬಂದಿರೋಂಥದ್ದು ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಬಂದಿದ್ದೀರಿ. ಇವಾಗ ಒಳಗಡೆ ಹೋಗೋಣ ಅಂತ ನೋಡಿ. ಹೋಗೋದಕ್ಕೆ ಹಿಂಗೆ ಸ್ಟೆಪ್ಸ್ ಕೂಡ ಇದೆ. ಹಂಗೇನ ನೀವು ಕಾರು ಬೈಕ್ ಏನಂತ ತಗೊಂಬಂದ್ರಕನ ಈ ರೂಟಲ್ಲಿ ಹಿಂಗೆ ಸೀದಾ ಹೋದರೆ ಮೇಲ್ಗಡೆವರೆಗೂ ಹೋಗ್ಬೋದು. ಆ ಎಡ್ಜಲ್ಲಿ ಅಲ್ಲಿ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಲಾಟಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಬೇಕಾದ ಮುಂದ್ಗಡೆ ನಡ್ಕೊಂಡು ಹೋಗ್ಬೋದು. ಬಸ್ಸಲ್ಲಿ ಯಾರನ್ನ ಬರೋರಾದರೆ ಹಿಂಗಿಂದನೇ ನಡ್ಕೊಂಡು ಹೋಗ್ಬಿಡ್ಬೋದು. ಬನ್ನಿ ಇವಾಗ ಬಂದಿರೋ ರೂಟು ನೋಡಿ ಹಿಂಗೆ ಕಾಣಿಸ್ತಿದ್ದಿಲ್ಲ, ಹಂಗಿಂದ ಹಿಂಗೆ ಬಂದಿದ್ದೀನಿ. ಇದು ಸರ್ಕಲ್ಲು, ಇದೇ ಮೇನ್ ಸರ್ಕಲ್ಲು, ಇದು ಮೇಲ್ಗಡೆ ಹೋಗೋದು. ಹಿಂಗೆ ರೋಡಲ್ಲಿ ಪಾರ್ಕಿಂಗ್ ಲಾಟ್ಗೆ ಹೋಗಿ ಪಾರ್ಕ್ ಮಾಡಿಬಿಟ್ಟು ಮೇಲ್ಗಡೆ ಹೋಗೋಣಂತೆ. ಇನ್ನೂ ಆದಿಚುಂಚನಗಿರಿಯಲ್ಲಿ ಯಾವ ಪ್ಲೇಸ್ಗಳು ಯಾವ ಥರ ಇದೆ, ಏನು ಎತ್ತ ಎಲ್ಲ ಪ್ರತಿಯೊಂದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ welcome to my channel, ನಾನು ನಿಮ್ಮ ಅಶೋಕ್. ಬನ್ನಿ ಇವಾಗ ಒಳಗಡೆ ಹೋಗಿ ವಿಸಿಟ್ ಮಾಡೋಣಂತೆ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣಂತೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಹಿಂದ್ಗಡೆ ಪಾರ್ಕಿಂಗ್ ಲಾಟ್ ಹೆಂಗಿದೆ ಅಂತೇಳಿ. ಈ ಜಾಗದಲ್ಲಿ ಬಂದು ಪಾರ್ಕ್ ಮಾಡಿದ್ದೀನಿ, ಹಂಗಿಂದ ಬಂದಿದ್ದು. ಅವಾಗೆ ರೂಟ್ ಸ್ವಲ್ಪ ಕನ್ಫ್ಯೂಸ್ ಮಾಡಿಬಿಟ್ಟಿರ್ತೀನಿ. ಇವಾಗ ಇಲ್ಲಿ ಬಂದು ಪಾರ್ಕ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಕಾಣಿಸೋಂಥ ಆರ್ಚ್ ಒಳಗಡೆ ನಾವು ಹೋಗಬೇಕು. ಆದಿಚುಂಚನಗಿರಿಯ ದೇವಸ್ಥಾನಕ್ಕೆ ಹೋಗೋಣಂತೆ, ಹಿಂಗೆ ಹೋಗೋಣಂತೆ. ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆ. ಆರ್ಚಿಂದ ಒಳಗಡೆ ಬಂದೆ. ಬಂದಿದ ತಕ್ಷಣ ನೋಡ್ತಾ ಇದ್ರೆ ಪಕ್ಕದಲ್ಲೆಲ್ಲ ಅಂಗಡಿಗಳಿದ್ದಾವೆ. ನಾವು ಇಲ್ಲೇನೋ ಸ್ಟೇ ಮಾಡ್ಬೇಕಂದ್ರೂ ಲಾಡ್ಜ್ ರೂಮ್ಗಳು ಕೂಡ ಇದ್ದಾವೆ. ಸೀದಾ ನಾವು ಹಿಂಗೆ ಬಂದ್ಬಿಡ್ಬೋದು. ಬಂದು ಒಂದಿನ ಬೇಕಾದರೆ ಸ್ಟೇ ಮಾಡಿ ಕೂಡ ಹೋಗ್ಬೋದು. ನಮಗೆ ಇವಾಗ ಕಾಣಿಸ್ತಾ ಇದೆ ಆದಿಚುಂಚನಗಿರಿಯ ದೇವಸ್ಥಾನ. Welcome to ಆದಿಚುಂಚನಗಿರಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಬನ್ನಿ ಮುಂದ್ಗಡೆ ಹೋಗ್ತಾ ಇರೋಣಂತೆ. ಇವತ್ತು ಜನ ತುಂಬ ಕಮ್ಮಿ ಬಂದವ್ರೆ. ನಾನು ಬಂದಿರೋಂಥ ಟೈಮು ಇದ್ದರೆ, ನಾನಿವಾಗ ಬಂದಿರೋಂಥ ಟೈಮ್ ಎಷ್ಟು ಗಂಟೆ ಅಂದರೆ 10:18 ಗಂಟೆಗೆ, 10:18 ಆದಿಚುಂಚನಗಿರಿಗೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಸುಸ್ವಾಗತ ಆದಿಚುಂಚನಗಿರಿಯ ದೇವಸ್ಥಾನಕ್ಕೆ. ಇವಾಗ ಸದ್ಯಕ್ಕೆ ಜನ ಕಮ್ಮಿ ಇದ್ದಾರೆ. ಸರಿ, ಇವಾಗ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಮತ್ತೊಂದು ಪ್ಲೇಸಿಗೆ ಹೋಗೋಣ ಅಂತೆ. ನನ್ನ ಮಾತಲ್ಲಿ ಏನಾದರೂ ಮಾತು ಹೆಚ್ಚು ಕಡಿಮೆ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂದರೆ ಮೊದಲನೇ ಬಾರಿಗೆ ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ, ಧೈರ್ಯ ಮಾಡೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ತೊಂದರೆ ಆಗಿದ್ದರೆ ಕ್ಷಮೆ ಇರಲಿ. ದಯವಿಟ್ಟು ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಎಷ್ಟು ಸುಂದರವಾಗಿ ದೇವಸ್ಥಾನನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಚೆನ್ನಾಗಿ ಕಟ್ಟೋರೆ. ಸಿಕ್ಕಾಪಟ್ಟೆ ದೊಡ್ಡದು ಈ ಜಾಗ. ಸುತ್ತೂರ ನೋಡ್ತಾ ಇದ್ರೆ ಬರೀ ದೇವಸ್ಥಾನ ಜಾಗ ಓಡಾಡೋವಂಥದ್ದು. ಫಾರ್ ಸಪೋಸ್ ಯಾರಿಗನ್ನ ವಯಸ್ಸಾದವರು, ಕಾಲು ನಡೆಯೋಕ್ಕಾಗದೇ ಇರೋರು ಅಂಥವ್ರಿಗೆ ಬೇಕಾದ್ರೆ ಎಲೆಕ್ಟ್ರಿಕಲ್ ಗಾಡಿ ಇದೆ. ಡೈರೆಕ್ಟಾಗಿ ದೇವಸ್ಥಾನ ಎದುರುಗಡೆ ಮುಂದ್ಗಡೆನೇ ಕರ್ಕೊಂಡೋಗಿ ಬಿಡ್ತಾರೆ. ಈ ಗಾಡಿಯಲ್ಲಿ ಬರ್ಬೋದು ಆರಾಮಾಗಿ. ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ, ಇದು ಆದಿಚುಂಚನಗಿರಿಯ ದೇವಸ್ಥಾನದ ಹಿಂಭಾಗ. ಮುಂದ್ಗಡೆ ಆ ಕಡೆ ಇದೆ, ಆ ಕಡೆ ಹೋಗೋಣ ಅಂತ.
ಸುತ್ತೂರ ನೋಡಿ ಎಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಇದೇ ಆದಿಚುಂಚನಗಿರಿಯ ಕ್ಷೇತ್ರ ಮತ್ತು ದೇವರ ಆಲಯ. ಹಿಂಗೆ ಹೋಗ್ಬೇಕು, ಕೇಜ್ ಹಾಕೋರೆ, ಬರೀ ನಡ್ಕೊಂಡು ಹೋಗ್ಬೇಕು. ಈ ಜಾಗದಲ್ಲಿ ಎಲ್ಲ ನೀಟಾಗಿ ರೆಡಿ ಮಾಡವ್ರೆ. ಇದೇ ನಮ್ಮ ಆದಿಚುಂಚನಗಿರಿಯ ದೇವಸ್ಥಾನ. ಆದಿಚುಂಚನಗಿರಿಯ ಒಳಗಡೆ ಇರೋದೇ ಕಾಲಭೈರೇಶ್ವರ. ಸಾಧ್ಯ ಆದರೆ ಫೋಟೋ ಆದರೂ ಹೊಡಿತೀನಿ, ಇಲ್ಲ ವೀಡಿಯೋ ಆದರೂ ಮಾಡ್ತೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣಂತೆ. ಇನ್ನೂ ತುಂಬ ವಿಷಯಗಳಿದ್ದಾವೆ ಹೋಗೋಕ್ಕೆ. ಸ್ನೇಹಿತರೆ, ಅಂತೂ ಇಂತೂ ದೇವರ ಆಲಯ ಬಾಗಿಲ ಹತ್ರ ಬಂದಿದ್ದೀನಿ. ನೋಡಿ, ಅಲ್ಲಿ ಕುಂತ್ಕೊಂಡವರೆಲ್ಲ ಪೂಜೆ ಸಾಮಾನು ಏನಾನ ಬೇಕಾದರೆ ಇಲ್ಲೂ ತಗೊಬೋದು, ಇಲ್ಲಾಂದರೆ ಅಲ್ಲೂ ಕೂಡ ತಗೊಬೋದು. ಇವಾಗ ಒಳಗಡೆ ಹೋಗಿ ವಿಸಿಟ್ ಮಾಡೋಣಂತೆ. ಎಷ್ಟು ದೊಡ್ಡದಾಗಿದೆ ಅಂದರೆ ಈ ದೇವಸ್ಥಾನ, ಸುತ್ತೂರ ವರಂಡ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇದರ ಮಾಹಿತಿ ಏನಂತ ಮುಂದೆ ಮುಂದೆ ಹೋಗಿ ಹೇಳೋಣ. ಫಸ್ಟು ಹೋಗಿ ದೇವರನ್ನ ದರ್ಶನ ಮಾಡ್ಕೊಳ್ಳೋಣಂತೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಆದಿಚುಂಚನಗಿರಿಯ ಕ್ಷೇತ್ರ ಸನ್ನಿಧಿ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕವ್ರೆ. ಇವಾಗ ಇದ್ರೊಳಗಡೆ ಹೋಗಿ ದರ್ಶನ ಮಾಡ್ಕೊಳ್ಳೋಣಂತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಲೈಕ್ ಮಾಡಿ. ಬನ್ನಿ ಇವಾಗ ಹಿಂಗೆ ಮೇಲ್ಗಡೆ ಹೋಗೋಣಂತೆ. ಇದ್ರ ಮೇಲ್ಗಡೆ ಹೋಗಬೇಕು. ಈಗ ಇದ್ರ ಮೇಲ್ಗಡೆ ಹೋಗ್ತಾ ನಿಮಗೆ ಪ್ರತಿಯೊಂದನ್ನು ತೋರಿಸ್ತೀನಿ.
ಏನು ಮಾಡೋದು ನೀವು ಹೇಳ್ಬೇಕು ನೀವು ಹಂಗಂತ. ಈಗ ಆಸ್ಪತ್ರೆ ಸೇರ್ಕೊಂಬಿಟ್ಟವ್ರ ಬಗ್ಗೆ ಹೇಳಿ.
ಅಂತೂ ಇಂತೂ ಮೆಟ್ಲು ಹತ್ಕೊಂಡು ನೀವು ಮೇಳಗಡೆ ಹೋಗ್ಬೇಕು. ನೋಡಿ, ಎಲ್ಲರಿಗೂ ಹೋಗ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಮೇಯ್ನು ಇದು ದೇವಸ್ಥಾನ ಹೊಸದು, ತುಂಬ ಹಳೇದಂದರೆ ಅಲ್ಲಿ ಮೇಲ್ಗಡೆ ಇದೆ. ಸ್ನೇಹಿತರೆ, ಇದೇ ಮೇಯ್ನ್ ದೇವಸ್ಥಾನ. ಕೆಳಗಡೆ ಹೊಸದಾಗೆ ನಮ್ಮ ಕಾಲಭೈರೇಶ್ವರನ ಸನ್ನಿಧಿ ದೇವಸ್ಥಾನ ಕಟ್ಟವ್ರೆ. ಮೇಲ್ಗಡೆ ಇರೋದೇ ತುಂಬ ಹಳೇ ಕಾಲದ್ದು. ಅದಿರೋದು 5.2 ಇದೆ ಹೈಟು, ಅಷ್ಟೇ ಇದೆ. ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಇದೇ ಹಳೆ ಕಾಲದ ದೇವಸ್ಥಾನ. ಈ ಸಂದಿಯಲ್ಲಿ ನಾವು ಆ ಮೆಟ್ಲುಗಳಿದೆಯಲ್ಲ, ಈ ಮೆಟ್ಲು ಹಿಂದ್ಗಡೆ ಹೋದರೆ ನಮ್ಗೆ ಹಿಂದ್ಗಡೆ ಗವಿ ಗಂಗಾಧರೇಶ್ವರ ನೋಡಿ ಆ ಬೆಟ್ಟದ ಹತ್ರ ಕಾಣಿಸೋದು. ಅಲ್ಲಿಗೆ ಹೋಗಿ ಎಲ್ಲ ದರ್ಶನ ಮುಗೀತಲ್ವ. ಹೇಗಿತ್ತು ಸ್ನೇಹಿತರೆ ಈ ನಮ್ಮ ಆದಿಚುಂಚನಗಿರಿಯ ದೇವಸ್ಥಾನಗಳು ಹೇಗಿತ್ತು, ಎಷ್ಟು ದೊಡ್ಡದಾಗಿ ಕಟ್ಟವ್ರೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಟ್ಟವ್ರೆ. ಇನ್ನೊಂದು ಏನಂದರೆ ಇಲ್ಲಿ ಮೇಲ್ಗಡೆ ಹೋಗ್ಬೋದು, ಆದರೆ ಇವಾಗ ಸದ್ಯಕ್ಕೆ ಆಗೋದೇ ಇಲ್ಲ ಮಳೆ ಬರೋ ಕಾರಣದಿಂದ. ಎಲ್ಲಿಗೆ ಈ ವಿಡಿಯೋನ ಮುಗಿಸ್ಕೊತಾ ಇದ್ದೀನಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ ಅಂತೆ. ಬಾಯ್. ನೋಡಿ, ಆಲ್ರೆಡಿ ಎಲ್ಲರೂ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ತವ್ರೆ, ಇನ್ನೂ ಬರ್ತಾನೆ ಇದ್ದಾರೆ. ದೇವರ ದರ್ಶನ ಮಾಡ್ಕೊಬೋದು. ಫಸ್ಟು ಮೇಲ್ಗಡೆ ಹೋಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಂದು ಆಮೇಲೆ ನಮ್ಮ ನಂದಿ ದೇವರ ದರ್ಶನ ಕೂಡ ಮುಗಿಸ್ಕೊಂಡ್ಮೇಲೆ ಸಂಪೂರ್ಣವಾಗಿ ಈ ಆಲಯದ ದರ್ಶನ ಎಲ್ಲ ಮುಗೀತು ಅಂತ ಅರ್ಥನೇ.
ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋ ಕಾರಣ ಏನಪ್ಪ ಅಂದರೆ ಗವಿ ಗಂಗಾಧರೇಶ್ವರ ದೇವರು. ಹಿಂಗೆ ಒಳಗಡೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಕಷ್ಟ ಅದ್ರೊಳಗಡೆ ಬರ್ಬೇಕಂದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಬನ್ನಿ ಇವಾಗ ಇನ್ನು ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ಹೋಗಿ ಆದಮೇಲೆ ನೆಕ್ಸ್ಟ್ ಕೆಳಗಡೆ ಹೋದ್ಮೇಲೆ ಇನ್ನೂ ಏನೇನಿದೆ ಅಂತ ತೋರಿಸ್ತೀನಿ. ಈ ದೊಡ್ಡ ಬಂಡೆ ಕಲ್ಲಲ್ಲಿ ಈ ಸಂದೆಯಲ್ಲಿ ಹೆಂಗೆ ದೂರೋದು. ರೋಡ್ ಮಾತ್ರ ಸಿಕ್ಕಾಪಟ್ಟೆ ಹೆವಿ ಪ್ರಾಬ್ಲಮ್. ಸಿಟಿ ವ್ಯೂ ಟಾಪ್ಗೆ ಹೋದ್ಮೇಲೆ ತೋರಿಸ್ತೀನಿ. ಅಲ್ಲಿ ಕಾಣಿಸ್ತಾ ಇರೋದೇ ಗವಿ ಗಂಗಾಧರೇಶ್ವರ ದೇವರು. ಸ್ನೇಹಿತರೆ, ಅಂತೂ ಇಂತೂ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಿ. ಕೆಳಗಡೆ ನಮ್ಮ ಕಾಲ ಭೈರೇಶ್ವರನ ನೋಡಿದ್ರಿ, ಕ್ಷಮಿಸ್ಬೇಕು. ಸ್ನೇಹಿತರೆ, ಬಂದಾಯಿತು ಗವಿ ಗಂಗಾಧರೇಶ್ವರ. ನೋಡಿ ಅಲ್ಲಿ ಕಾಣಿಸ್ತೈತೆ ಪೀಕಲ್ಲಿ. ಇದೇ ರೋಡಲ್ಲಿ ಹೋಗ್ಬೇಕು, ಹಿಂಗೆ ಸ್ಟೆಪ್ಸಲ್ಲಿ ಹೋಗ್ಬೇಕು. ಕೆಳಗಡೆ ಹೋದಾಗ ನಮಗೆ ಕಾಲಭೈರೇಶ್ವರನ ದರ್ಶನ, ಕಾಲಭೈರೇಶ್ವರ ದೇವರ ದರ್ಶನ ಮುಗೀತು. ಬರ್ತಾನೆ ನಮಗೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನದ ವೀಡಿಯೋ ಫೋಟೋ ಯಾವುದು ತೆಗಿಯೋಕ್ಕಾಗಿಲ್ಲ. ಕೆಳಗಡೆ ಹೋದ್ಮೇಲೆ ಬೇಕಾದರೆ ಹೇಳ್ತೀನಿ. ಅಕಸ್ಮಾತ್ ಇಲ್ಲ ಅಂದರೆ ಇವಾಗ ಹೇಳೋ ಟೈಮಲ್ಲೇ ಅದ್ರ ಹೆಸ್ರನ್ನ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೋಡ್ಕೊಳ್ಳಿ. ಇವಾಗ ಬನ್ನಿ ಮೇಲ್ಗಡೆ ಹೋಗೋಣ ಅಂತೆ. ಸ್ನೇಹಿತರೆ, ಏನೇನು ಹೈಕಿಂಗ್ ಮಾಡ್ಬೇಕಂದ್ರೆ ನೋಡಿ, ಇಂಥ ರೋಡಿಂದ ಇಂಥ ಬಂಡೆ ಕಲ್ ಮೇಲೆಯಿಂದ ನೋಡಿ ಹಿಂಗೆ ಹೋಗ್ಬೇಕು. ಗವಿ ಗಂಗಾಧರೇಶ್ವರ ಅಲ್ಲಿರೋ ದೇವಸ್ಥಾನಕ್ಕೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕು. ಹಿಂಗಿಂದ ಹೋಗ್ಬೇಕು. ಸಿಕ್ಕಾಪಟ್ಟೆ ಕಷ್ಟ ಇದೆ. ಹೋಗೋಣ ಅಂತ ಬನ್ನಿ ಇನ್ನು ಮುಂದೆ. ಸ್ನೇಹಿತರೆ, ನನ್ನ ಕ್ಯಾಪ್ ಕೆಳಗಡೆ ಬಿದ್ದೋಯ್ತು, ಹೋಗಿ ತಗೊಳ್ತೀನಿ. ಇದೇ ಕಾಣಿಸ್ತಾ ಇದೆಯಲ್ಲ ಗವಿ, ಸಾರಿ, ಆದಿಚುಂಚನಗಿರಿಯ ಪ್ಲೇಸು. ಕೆಳಗಡೆ ಕಾಲಭೈರೇಶ್ವರ ದೇವಸ್ಥಾನ ಕಾಣಿಸ್ತೈತೆ. ತುಂಬ ಹಳೆಯ ಕಾಲದ ದೇವಸ್ಥಾನ ಇದು ಹಿಂದ್ಗಡೆ ಕಾಣಿಸ್ತಾ ಇದೆ. ಅದ್ರ ಹಿಂದ್ಗಡೆನೆ ಮೇಲ್ಗಡೆ ಟಾಪಲ್ಲಿ ಕಾಣಿಸ್ತದೆ ಗವಿ ಗಂಗಾಧರೇಶ್ವರ. ಈ ಬಂಡೆಯ ಮಧ್ಯದ ಒಳಗಡೆ ಗುಹೆ ಒಳಗಡೆ ಆ ದೇವರ ಆಲಯನ ಕೆತ್ತನೆ ಮಾಡೋರೆ. ಒಳಗಡೆ ಹೋಗಿ ನೋಡೋಣ ಅಂದರೆ ಏನಾರ ವೀಡಿಯೋ ಫೋಟೋ ಮಾಡೋಕ್ಕಾದ್ರೆ ಆಯಿತು, ಇಲ್ಲ ಅಂದರೆ ಡೌಟೆ. ಇದ್ರ ಒಳಗಡೆ ಹೋಗ್ಬೇಕು. ಸ್ನೇಹಿತರೆ, ಅಂತೂ ಇಂತೂ ಗವಿ ಗಂಗಾಧರೇಶ್ವರ ಯಾರು ಅಲ್ಲ, ನಮ್ಮ ಸಾಕ್ಷಾತ್ತು ಶಿವಲಿಂಗ ಪ್ರತಿಷ್ಠಾಪನೆ ಮಾಡೋರೆ. ಈ ಗುಹೆ ಒಳಗಡೆ ಬಂಡೆ ಒಳಗಡೆ ಕಟ್ಟವ್ರೆ. ನಾನು ಕುತ್ಕೊಂಡು ನೋಡಿ, ಕುತ್ಕೊಂಡು ದೇವರ ಆಲಯ ಒಳಗಡೆ ಮಾತಾಡ್ತಾ ಇದ್ದೀನಿ. ದೇವರಿಗೆ ಕ್ಷಮೆ ಕೇಳ್ತೀನಿ, ಯಾಕಂದರೆ ಒಳಗಡೆ ಬಂದು ವಿಡಿಯೋ ಮಾಡೋದ್ರಿಂದ ಕ್ಷಮಿಸಿ ದೇವರೇ. ಇದೇ ಥರ ಮತ್ತೆ ಹೆಚ್ಚಿನ ವಿಡಿಯೋಗಳಲ್ಲಿ ಸಿಗೋಣಂತೆ. ಅಂದವರೆಗೂ take care, tata, bye bye. ಜೈ ಕರ್ನಾಟಕ, ಜೈ ಕನ್ನಡ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ ಅಂತೆ. ಇವಾಗ ಕೆಳಗಡೆ ಹೋಗ್ತಾ ಇದ್ದಂಗೆ ನಮಗೆ ಅನ್ನದಾನ ಕೂಡ ನಡೀತೈತೆ, ಮತ್ತು ಇಲ್ಲಿ ಫ್ರೀಯಾಗಿ ಎಜುಕೇಷನ್ ಕೂಡ ನಡೀತಾ ಇದೆ. ಇನ್ನೂ ತುಂಬ ಮಾಹಿತಿಗಳಿದ್ದಾವೆ. ಈ ಪ್ಲೇಸ್ನ ನಿಮ್ಗೆ ತೋರಿಸಿದಾಗ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಳಲ್ಲಿ ಸಿಗೋಣ ಅಂತೆ. ನನ್ನ ಮಾತಲ್ಲಿ ಏನಾದರೂ ತಪ್ಪಾಗಿರೋ ಕ್ಷಮೆ ಇರಲಿ. ಆಮೇಲೆ ಮುಂದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣಂತೆ. ಬಾಯ್. ಅಂತ ಇಂಥ ಗವಿ ಗಂಗಾಧರೇಶ್ವರ ಬಂಡೆಕಲ್ ಒಳಗಡೆ ದೇವರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡವ್ರೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಸಣ್ಣದಾಗೆ, ಇಲ್ಲಿ ನೀರು ಮಳೆಯಿಂದ ನಿಂತ್ಕೊಂಡೈತೆ. ಎಷ್ಟು ಸಾಕದಾಗಿದೆ ನೋಡಿ ಈ ನೀರು, ಚೆನ್ನಾಗಿದೆಯಲ್ಲ. ಯಾವ ಥರ ಆಕಾರ ಕ್ರಿಯೇಟ್ ಆಗೈತೆ. ಒಳಗಡೆ ನಮಗೆ ಕಾಣಿಸ್ತೈತೆ ದೀಪನ ಇಟ್ಟವ್ರೆ, ಸಾಕದಾಗಿದೆ. ನೀವು ಕೂಡ ಇದೇ ಥರ ಬರಬೇಕಂದ್ರೆ ದಯವಿಟ್ಟು ಬಂದು ವಿಸಿಟ್ ಮಾಡಿ ಈ ಗವಿ ಗಂಗಾಧರೇಶ್ವರನ ಆಲಯ, ನಮ್ಮ ಆದಿಚುಂಚನಗಿರಿಯ ದೇವಸ್ಥಾನಕ್ಕೆ. ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಎಲ್ಲಿಗೆ ಮುಗೀತು ಅನ್ಕೋಬೇಡಿ, ಇನ್ನೂ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಬನ್ನಿ ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ. ಈಗ ಈ ಥರ ಹೋಗ್ಬೇಕು, ಸಂಧಿಯಲ್ಲಿ ಹೋಗ್ಬೇಕು. ಹೆಂಗೆ ಹೋಗೋದು? ತುಂಬ ಹೈಟ್ ಇದ್ದೀನಿ, ಹಿಂಗೆ ಹೋಗ್ಬೇಕಾಗಿತ್ತು. ಇಷ್ಟೊಂದು ಇಕ್ಕಟ್ಟಾಗಿ ಹೆಂಗೆ ಹೋಗೋದು? ಸಿಕ್ಕಾಪಟ್ಟೆ ಇಕ್ಕಟ್ಟು. ನಮ್ಮ ಕೈಯಲ್ಲಿ ಆಗಲ್ಲ ದೇವರು, ನಮ್ಮ ಕೈಯಲ್ಲಿ ಆಗಲ್ಲ. ಈ ಬಂಡೆ ಕಲ್ಲು ಬದದಲ್ಲಿ ಈ ದೇವಸ್ಥಾನ ಕಟ್ಟವ್ರೆ. ಯಾವ ಥರ ಕಟ್ಟವ್ರಪ್ಪ ಅಂತ ಇಂತೂ ನನ್ನ ಕ್ಯಾಪ್ ಸಿಕ್ತು. ಸ್ನೇಹಿತರೆ, ನಾವು ದೇವಸ್ಥಾನದಲ್ಲಿ ಕಾಣಿಕೆ ಹಾಕ್ತೀರಾ ಇಲ್ವೋ ಗೊತ್ತಿಲ್ಲ, ದಕ್ಷಿಣ ದುಡ್ಡು ಕೊಡ್ತೀರಾ ಇಲ್ವೋ ಗೊತ್ತಿಲ್ಲ. ಕನಿಷ್ಠ ಇಂಥವ್ರಿಗೆ ನಾವು ದುಡ್ಡು ಕೊಟ್ಟೇ ಕೊಡಬೇಕು ಅಲ್ಲಿ ಕುಂತಿರೋರ ಹತ್ರ. ಯಾಕಂದರೆ ನಾನು ಅವ್ರಿಗೆ ಕೊಡೋ ಕಾಣಿಕೆನ ನಾನು ನಿಮ್ಗೆ ತೋರಿಸೋದಿಲ್ಲ, ಸಹಾಯ ಮಾಡಿ ಅಂತ ಮಾತ್ರ ಕೇಳ್ಕೊತೀನಿ ಅಷ್ಟೇ. ಬೇರೆ ಇನ್ನೇನು ಹೇಳಕ್ಕೆ ಹೋಗಲ್ಲ. ನಾನು ಸಹಾಯ ಮಾಡೋದನ್ನು ತೋರ್ಸೋಕ್ಕೋಗಲ್ಲ, ಬಟ್ ಅವಂಥವ್ರಿಗೆ ನೀವು ಸಹಾಯ ಮಾಡಿರಿ ಅಂತ ಮಾತ್ರ ಕೇಳ್ಕೊತೀನಿ ಅಷ್ಟೇ.
ದೇವರ ಆಲಯ ದರ್ಶನ ಎಲ್ಲ ಮುಗಿದ ಮೇಲೆ ಬೇಕಾದರೆ ನಾವು ಬಂದು ಇಲ್ಲಿ ಮ್ಯೂಸಿಯಂ ಕೂಡ ಹೋಗ್ಬೋದು. ಇದು ಮ್ಯೂಸಿಯಂ ಇರೋ ಪ್ಲೇಸ್. ಸ್ನೇಹಿತರೆ, ನಮ್ಮ ಆದಿಚುಂಚನಗಿರಿಯ ಸ್ವಾಮಿಗಳ ಇಲ್ಲಿ ಮ್ಯೂಸಿಯಂ ಇಟ್ಟವ್ರೆ. ಅವರು ಹೇಗಿದ್ರು, ಏನೇನು ವಸ್ತುಗಳನ್ನ ಯೂಸ್ ಮಾಡ್ತಾಯಿದ್ರು, ಯಾರ್ಯಾರನ್ನ ಮೀಟ್ ಆಗಿದ್ರು, ಸಿನಿಮಾದವರು, ರಾಜಕೀಯದವರು, ಪ್ರತಿಯೊಬ್ಬರನ್ನ ಮೀಟ್ ಆಗಿರೋಂಥ ಸ್ವಾಮೀಜಿಗಳೇ ಇವರೇನೆ. ಮೇಲ್ಗಡೆ ಕಾಣಿಸ್ತಾರಲ್ಲ ಅವರೇನೆ. ನೋಡಿ, ಇಲ್ಲಿ ಅವರೆಲ್ಲ ಚಿತ್ರಪಟಗಳನ್ನು ಎಷ್ಟು ಸುಂದರವಾಗಿ ಪೇಂಟಿಂಗ್ ಮಾಡಿ ಇಟ್ಟವ್ರೆ. ಪೂರ ಮ್ಯೂಸಿಯಂ.